ಪಿರಿಯಾಪಟ್ಟಣ ತಾಲೂಕು ಬೈಲುಕುಪ್ಪೆ ಕ್ಲಸ್ಟರ್‌ನ FLN ಕಲಿಕಾ ಹಬ್ಬವು ದಿನಾಂಕ 9-1-2026ರಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗಿರುಗೂರಿನಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ SDMC ಅಧ್ಯಕ್ಷರಾದ ಶ್ರೀಮತಿ ಸುಮಿತ್ರರವರು ವಹಿಸಿದ್ದರು. ಪಿರಿಯಾಪಟ್ಟಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ರವಿ ಪ್ರಸನ್ನರವರು ಕಾರ್ಯಕ್ರಮದ ಬಗ್ಗೆ ಮಾತನಾಡುತ್ತಾ, ಸರ್ಕಾರಿ ಸವಲತ್ತುಗಳು ಹಾಗೂ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಅಳವಡಿಸಿಕೊಂಡರೆ ಗುಣಮಟ್ಟದ ಶಿಕ್ಷಣ ಸಾಧ್ಯ ಎಂದು ಅವರು ಹೇಳಿದರು.
ಇಲಾಖೆ, ಕರ್ನಾಟಕ ಸರ್ಕಾರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ, ಪಿರಿಯಾಪಟ್ಟಣ. ಇದು ಮಹತ್ವಾಕಾಂಕ್ಷಿ ನಮ್ಮ ಕಲಿಕಾ ಹಬ್ಬ ಕರ್ನಾಟಕದಾದ್ಯಂತ ಸರ್ಕಾರ ಮಾಡಿರುವಂಥ ಒಂದು ಯೋಜನೆ. ಇದು ಗುರಿ ಏನಪ್ಪ ಅಂತ ಹೇಳಿದ್ರೆ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ನಾವು ಮೇ ಮತ್ತು ಜೂನ್ ತಿಂಗಳಲ್ಲಿ, ಶಾಲೆಗಳು ಮೇ 29ಕ್ಕೆ ಪ್ರಾರಂಭ ಆಗ್ತವೆ. ಮೇ ಮತ್ತು ಜೂನ್ ತಿಂಗಳಿನಲ್ಲಿ ಆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ನಾವು ಎರಡು ಪರೀಕ್ಷೆಗಳನ್ನು ಮಾಡ್ತೀವಿ, ಸಾಫಲ್ಯ ಪರೀಕ್ಷೆ ಮತ್ತು ಪೂರ್ವ ಪರೀಕ್ಷೆ ಅಂತೇಳಿ. ಆ ಮಕ್ಕಳು ರಜಾದ ಅವಧಿಯಲ್ಲಿ, ಅಂದರೆ ಬೇಸಿಗೆ ರಜದ ಅವಧಿನಲ್ಲಿ ಕಲಿಕೆಯನ್ನು ಮರ್ತಿರ್ತಾರೆ. 2 ತಿಂಗಳು ರಜೆ ಇರುತ್ತೆ. ಅಂಥ ಮಕ್ಕಳನ್ನ ನಾವು ಒಂದು ತರಗತಿಯಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅಂತೇಳಿ ತರಗತಿವಾರು 1ರಿಂದ 7ರವರೆಗೆ ಗುರುತಿಸ್ಕೊಳ್ತೀವಿ. ಅಂಥ ಮಕ್ಕಳನ್ನ ನಾವು ಪರಿಹಾರ ಬೋಧನೆಗೆ ಒಳಪಡಿಸ್ತೀವಿ, ರಿಮಿಡಿಯಲ್ ಟೀಚಿಂಗಿಗೆ ಒಳಪಡಿಸ್ತೀವಿ. ಅವರನ್ನು ನಾವು ಪಟ್ಟಿ ಮಾಡ್ಕೊಂಡಿರ್ತೀವಿ. ಒಂದು ಶಾಲೆಯಲ್ಲಿ ಒಂದು 30 ಮಕ್ಕಳು ಇರ್ಬೋದು, ಅಥವಾ 20 ಮಕ್ಕಳು ಇರ್ಬೋದು, ಅಥವಾ ಐದೇ ಮಕ್ಕಳು ಇರ್ಬೋದು. ಅವರನ್ನು ನಾವು ಪಟ್ಟಿ ಮಾಡಿಕೊಂಡು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಅಂತೇಳಿ ಅವರನ್ನು ಗುರುತಿಸ್ಕೊಂಡು, ತಿಂಗಳುವಾರು ಅವರ ಪ್ರಗತಿಯನ್ನು ಚಟುವಟಿಕೆ ಮೂಲಕ ಬೋಧನೆಯನ್ನು ಕೈಗೊಂಡು ಅವರನ್ನು ತಿಂಗಳುವಾರು ಅವರ ಪ್ರಗತಿಯನ್ನು ದಾಖಲಿಸ್ತಾ ಹೋಗ್ತೀವಿ. ಅಂದರೆ ಆ 30 ಮಕ್ಕಳಿದ್ದಂಥ ಸಂಖ್ಯೆ ಕ್ರಮೇಣ ಕಡಿಮೆ ಆಗಬೇಕು. ಯಾವಾಗ ಕಡಿಮೆ ಆಗಬೇಕಂದ್ರೆ ಅದು ಫೆಬ್ರವರಿ ಅಂತ್ಯಕ್ಕೆ ಅವರು ಸಾಧನೆಗೈಬೇಕು. 100% ಅವರು ಕಲಿಕೆಯನ್ನು ಮುಂದುವರಿಸಿದ್ದಾರೆ ಅಂತೇಳಿ. ಅಂದರೆ ಆಗಲೇ ನಮ್ಮ ರೇಖಾ ಮೇಡಮ್ ಹೇಳ್ದಂಗೆ, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಅಂತೇಳಿ. ಮಗುವಿಗೆ ಬುನಾದಿ ಸಾಕ್ಷರತೆ ಅಂದರೆ ಓದಲಿಕ್ಕೆ ಬರಲ್ಲ, ಅಕ್ಷರಗಳನ್ನು ಗುರುತಿಸಲ್ಲ, ಕಾಗುಣಿತ ಬರಲ್ಲ, ವರ್ಣಮಾಲೆನೇ ಬರಲ್ಲ, ಕೂಡು ಕಳೆ ಭಾಗಿಸು ಗುಣಿಸು ಲೆಕ್ಕಗಳು ಬರಲ್ಲ. ಸೊ ಅದನ್ನು ನಾವೇನಂತ ಕರಿತಾ ಇದ್ದೀವಿ ಅಂದರೆ ನಮಗೆ ಬುನಾದಿ, ಬುನಾದಿ ಅಂದರೆ ಫಂಡಮೆಂಟಲ್ಲು. ಅದೇ ಇಲ್ಲದೆ ಇದ್ಮೇಲೆ ಮಗು ಯಾವ ವಿಷಯವನ್ನು ಕೂಡ ಕಲಿಯೋದಿಲ್ಲ ಅನ್ನುವಂಥದ್ದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಚಟುವಟಿಕೆಗಳ ಮೂಲಕ ಶಿಕ್ಷಕರು ತರಗತಿ ಕೋಣೆಯಲ್ಲಿ ಕಸರತ್ತನ್ನು ಮಾಡಬೇಕು. ಆ ಮಗು ಅವನಿಗೆ ಸಂತೋಷದಾಯಕವಾದಂಥ ಕಲಿಕೆಯನ್ನು ಶಿಕ್ಷಕರು ಉಂಟು ಮಾಡಬೇಕು. ಹೆದರಿಸಿ ಬೆದರಿಸಿ ಕಲಿಸುವಂಥದ್ದಿಲ್ಲ, ಅವನು ಮರ್ತೋಗ್ಬಿಡ್ತಾನೆ ವಿಚಾರವನ್ನು. ಸಂತೋಷದಾಯಕವಾದ ಕಲಿಕೆಯನ್ನು ಉಂಟು ಮಾಡಿ ಇಂಥ ಸಾರ್ವಜನಿಕವಾಗಿ ನಮ್ಮ ಪೋಷಕರನ್ನು, ಸಮುದಾಯವನ್ನು ಭಾಗವಹಿಸುವಾಗೆ ಮಾಡಿಕೊಂಡು ಸಮುದಾಯದ ನೇತೃತ್ವದಲ್ಲಿ ಮಕ್ಕಳು ಏನು ಸಾಧನೆ ಮಾಡಿದ್ದಾರೆ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಮಾತ್ರ ಇಲ್ಲಿ ಬಂದಿರುವಂಥದ್ದು. ಅಂಥ ಮಕ್ಕಳು, ಉನ್ನತವಾಗಿ ಓದಂಥವ್ರು, ಡಿಸ್ಟಿಂಕ್ಷನ್ ಬರೋರು ಯಾರೂ ಬಂದಿಲ್ಲ ಇಲ್ಲಿ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಮಾತ್ರ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಅವರನ್ನು 100% ಸಾಧಿಸಿರೋದನ್ನ ಪೋಷಕರ ಮುಂದೆ ಹಂಚ್ಕೊಳ್ಳುವಂಥದ್ದು ಚಟುವಟಿಕೆಗಳ ಮೂಲಕ.
ಕಾರ್ಯಕ್ರಮದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಸುಮಾ ರೇಣುಕಸ್ವಾಮಿ ಅವರು ಭಾಗವಹಿಸಿದರು. ಸಿಆರ್ಪಿ ಮುಬಿನಾರವರು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಕ್ಲಸ್ಟರ್ನ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಮಕ್ಕಳು ಭಾಗವಹಿಸಿದರು. ಸ್ಪರ್ಧೆಯಲ್ಲಿ ಬಹುಮಾನ ಗಳಿಸಿದರು. ಮಕ್ಕಳು ರಸಪ್ರಶ್ನೆ, ವಿನೋದ ಗಣಿತ, ಜ್ಞಾನಶಕ್ತಿ ಸ್ಪರ್ಧೆ, ಬೆಂಕಿರಹಿತ ಅಡುಗೆ ಸ್ಪರ್ಧೆಗಳು ಭಾಗವಹಿಸಿ ಬಹುಮಾನಗಳನ್ನು ಗಳಿಸಿದರು. ಕುಶಾಲನಗರ ವಾಸವಿ ಕ್ಲಸ್ಟರ್ ಅವರು ಮಕ್ಕಳಿಗೆ ಮಧ್ಯಾಹ್ನದ ಊಟದ ಉಪಹಾರವನ್ನು ಏರ್ಪಡಿಸಿದರು. ಮಂಜುನಾಥ್ ವಾಸವಿ ಕ್ಲಸ್ಟರ್ನ ಅಧ್ಯಕ್ಷರು ಸುಂದರ್, ನಾಗಮಣಿ, ಸುಕನ್ಯಾ, ರತ್ವಿಕ್, ಮಂಜುನಾಥ್ ಎಸ್ ಉಪಸ್ಥಿತರಿದ್ದರು.
ನಮ್ಮ ಶಾಲೆಯಲ್ಲಿ FLN ಕಲಿಕಾ ಹಬ್ಬ ಅನ್ನೋ ಕಾರ್ಯಕ್ರಮವನ್ನು ನಮ್ಮ ಶಾಲೆ ಅಂದರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗಿರಗೂರು, ಪಿರಿಯಾಪಟ್ಟಣ ತಾಲೂಕು, ಇಲ್ಲಿ ನಾವು ಆಯೋಜಿಸಿದ್ದೇವೆ. ಇದು ಒಂದು ಸರ್ಕಾರಿ ಕಾರ್ಯಕ್ರಮ. FLN ಅಂತಂದರೆ ಫೌಂಡೇಶನಲ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ ಅಂತ, ಅಂದರೆ ಬುನಾದಿ ಸಾಕ್ಷರತೆ. ಮಗು ಮೂಲವಾಗಿ ಏನನ್ನ ಕಲಿಬೇಕು ಅದನ್ನ ಇಲ್ಲಿ ಕಲಿಬೇಕು. ಆಮೇಲೆ ಇಲ್ಲಿ ಒಂಥರ ಸ್ಪರ್ಧೆ ಥರ ಒಂದು ಕ್ಲಸ್ಟರ್ನ ಶಾಲೆಗಳೆಲ್ಲ ಎಲ್ಲ ಮಕ್ಕಳು ಸೇರಿ ಈ ಮಗುವಿಂದ ಆ ಮಗುವಿಗೆ, ಆ ಮಗುವಿಂದ ಮತ್ತೊಂದು ಮಗುವಿಗೆ ಹೇಳ್ತಾ ಹೇಳ್ತಾ ಒಂದು ಸ್ಪರ್ಧಾ ಮನೋಭಾವನೆಯ ಮೂಲಕ ಕಲಿಸೋದನ್ನು ನಾವು ಇಲ್ಲಿ ಕಲಿಕಾ ಹಬ್ಬ ಕಾರ್ಯಕ್ರಮದಲ್ಲಿ ಮಾಡ್ತೀವಿ. ಇಲ್ಲಿ 1ರಿಂದ 5ನೇ ತರಗತಿ ಮಕ್ಕಳು ಮಾತ್ರ ಭಾಗವಹಿಸ್ತಾರೆ. 1ನೇ ತರಗತಿಯವರಿಗೆ ಪೋಷಕ ಶಿಕ್ಷಕರ ಅಥವಾ ಪೋಷಕ ವಿದ್ಯಾರ್ಥಿಗಳ ಸಹಸಂಬಂಧ, ಹಾಗೆ 2ನೇ ತರಗತಿಯವರಿಗೆ ಅಂದವಾದ ಬರವಣಿಗೆ, ಹಾಗೆ ಗಟ್ಟಿಯಾದ ಓದು, 3ನೇ ತರಗತಿಯವರಿಗೆ ಸಂತೋಷದಾಯಕ ಗಣಿತ, 4ನೇ ತರಗತಿಯವರಿಗೆ ನಮ್ಮ ಆಹಾರ ಪದ್ಧತಿಗಳು ಅಂದರೆ ಕುಕ್ ವಿತೌಟ್ ಫೈರ್ ಮತ್ತು ಆರೋಗ್ಯಕರ ಆಹಾರ ಕ್ರಮವನ್ನು ಮಗು ಹೇಗೆ ಜೀವನದಲ್ಲಿ ಬೆಳೆಸ್ಕೋಬೇಕು ಮತ್ತು ಇನ್ನೊಬ್ರಿಗೂ ಅವನು ಹೇಳಬೇಕು ಅಂಥದ್ದನ್ನ. ಹಾಗೆಯೇ 5ನೇ ತರಗತಿಯವರಿಗೆ ಏನು ಮಾಡಬೇಕು ಅಂತಂದರೆ ಅವರು ಸುತ್ತಮುತ್ತ ಇರುವಂಥ ಪ್ರಾಣಿ ಪಕ್ಷಿ ಕೀಟಗಳ ಬಗ್ಗೆ ಇರುವಂಥ ಅಂಶಗಳನ್ನ, ಏನೇನು ಅಂಶಗಳನ್ನ ಕಲ್ತ್ಕೋಬೇಕು, ಪ್ರಾಣಿ ಪಕ್ಷಿಗಳಿಂದನೂ ನಾವು ಅದನ್ನ ಹೇಗೆ ಕಲ್ತ್ಕೊಳ್ಬೋದು, ಪ್ಲಸ್ ರಸಪ್ರಶ್ನೆ, ಇಂಥ ಹಲವಾರು ಸ್ಪರ್ಧಾ ಕಾರ್ಯಕ್ರಮವನ್ನು ಈ ಒಂದು ಸ್ಪರ್ಧೆಯಲ್ಲಿ ಆಯೋಜಿಸ್ತಾ ಕಲಿಕೆಯನ್ನು ಒಂದು ಹಬ್ಬವನ್ನಾಗಿ, ಕಲಿಕೆ ಅಂದರೆ ಹೊರೆ ಆಗಬಾರ್ದು ಮಕ್ಕಳಿಗೆ, ಕಲಿಕೆಯನ್ನು ಒಂದು ಹಬ್ಬವನ್ನಾಗಿ ಆಚರಿಸ್ಕೊಂಡು ಬರೋದು. ಹಾಗೆಯೇ ಸಮುದಾಯದ ಉದ್ದೇಶ, ಸಮುದಾಯವನ್ನು ನಾವು ಶಾಲೆ ಜೊತೆಗೆ ಬೆರೆಸ್ಕೊಂಡು ಹೇಳುವಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರದ ಜೊತೆಗೆ ಸಮುದಾಯದ ಭಾಗವಹಿಸುವಿಕೆ ಮುಖ್ಯ. ಹಾಗೆಯೇ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಊಟವನ್ನು ನಮ್ಮ ವಾಸವಿ ಕ್ಲಬ್ ಕುಶಾಲನಗರದವರು ಮಾಡಿಕೊಟ್ಟಿರುವುದು ನಮಗೆಲ್ಲರಿಗೂ ಸಹ ಒಂದು ಉತ್ತಮವಾದ ಒಂದು ಉತ್ತಮವಾದ ಒಂದು ಸಹಾಯ ಅಂತ ಹೇಳ್ಬೋದು.
ಕ್ಲಸ್ಟರ್ ವತಿಯಿಂದ ಕಲಿಕಾ ಹಬ್ಬ ಕಾರ್ಯಕ್ರಮ ಗಿರ್ಗೂರು ಸರ್ಕಾರಿ ಸ್ಕೂಲ್ನಲ್ಲಿ ಆಯೋಜಿಸಿದ್ದಾರೆ. ನಮ್ಮ ವಾಸವಿ ಕ್ಲಬ್ ಅಧ್ಯಕ್ಷರಾದ ಮಂಜುನಾಥ್ ಸರ್ ಅವ್ರ ಜೊತೆ ನಾವು ಅವರ ಡೈರೆಕ್ಟರ್ಸ್ ಎಲ್ಲ ಬಂದಿದ್ದೀವಿ. ಇಲ್ಲಿ ನಮಗೆ ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ಊಟದ ವ್ಯವಸ್ಥೆ ಅಂತ ಹೇಳಿದ್ರು, ಹಾಗೆ ನಾವು ಬಂದಿದ್ವಿ. ನಮಗೆ ಬಾಲ್ಯದೆಲ್ಲ ನೆನಪಾಗ್ತಾ ಇದೆ. ಇಲ್ಲಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಮಕ್ಕಳಿಗೆ ತುಂಬ ಕಲಿಕೆ, ಅವ್ರದ್ದು ಕ್ರಾಫ್ಟ್ ವಿತೌಟ್ ಫೈರ್ ಫುಡ್ಡಲ್ಲಿ ಮಾಡಿದರು. ಅದ್ರದ್ದು ಜಡ್ಜ್ಮೆಂಟ್ ಎಲ್ಲ ಇತ್ತು. ಮತ್ತು ಮಕ್ಕಳು ಮತ್ತು ಪೇರೆಂಟ್ಸ್ ಜೊತೆಯಲ್ಲಿ ದಾರದಲ್ಲಿ ಪ್ರತಿಯೊಂದು ಒಂದೊಂದು ದಾರನ ಯಾರು ಫಾಸ್ಟಾಗಿ ಬಿಡಿಸೋದು, ಆ ಟೈಪೆಲ್ಲ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳನ್ನ ತುಂಬ ಆ್ಯಕ್ಟಿವಿಟಿಯಲ್ಲಿ ಭಾಗಿಸ್ಕೊಂಡಿದ್ದಾರೆ. ಅಂದ್ರಿಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ.